ಬಾರೋ ನನ್ನ ಹಿಂದೆ ಹಿಂದೆ ಬಾ, ನಡಿ ನಡಿ ನಡಿ.
ನಡಿಯ, ನೀನು ಹೋಗ್ಬಿಡ್ತೇನೆ. ನಡಿಯ ನಡಿಯ, ಹೋಗ್ಲಿ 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 ಬಿಡ್ರಿ, ಎಲ್ಲರೂ ಹೋಗ್ಲಿ, ಎಲ್ಲ ಎಲ್ಲ ಚೆನ್ನಾಗಿ. ಅದ್ರ ಬನ್ನಿ ಹೆಂಗೆ ಆ ಜಾಗ ನೋಡ್ತಾವ ನಾನು.
ಜಾಗ ನೋಡ್ತಾವ, ಸೇಫ್ಟಿ.
ಹ್ಞೂ ಹಾಂ ಸರಿ. ಎಲ್ಲೂ ಹೋಗಲ್ಲ ಇದು, ಎಲ್ಲೂ ಹೋಗಲ್ಲ.
ತುಂಬಾ ದಪ್ಪ ಇದೆ,
ಬೇರೆ ಬೇರೆ ಆದ್ರೆ ಹೋಗುತ್ತೆ.
ತುಂಬಾ ದಪ್ಪ ಇದೆ.
ಇರಲಿ ಇರಲಿ ಮೇಡಮ್,
ನೀವು ಅಲ್ಲಿ ಬಿಟ್ರೆ ನಾವು ಮನೆ ಒಳಗೆ ಬಂದ್ಬಿಟ್ರೆ ಏನು ಮಾಡೋದು?
ನೀವೇನು ಯೋಚನೆ ಮಾಡಬೇಡಿ, ಮನೇಲಿ ಹೋದ್ರೆ ಹಿಡ್ಕೊಂಡು ಹೋಗ್ತೀವಿ, ಬಿಟ್ಟೋಗಲ್ಲ.
ಹಂಗಲ್ಲ ಹಂಗಲ್ಲ, ನೀನು ಹೆಂಗೆ ಬೇಕಾದ್ರೆ ಇಟ್ಕೊ.
ಯಾವ್ದು ಅಷ್ಟು ಜೋರಾಗಿ ಹೋಗಲ್ಲ.
ಸ್ಪೀಡಾಗಿ ಹೋಗುತ್ತೆ ಇವಾಗ. ಇಲ್ಲಿಂದ ಇಲ್ಲಿಗೆ ಮೂವ್ ಆಗೋಯ್ತು ಸ್ಪೀಡಾಗಿ.
ಅಲ್ಲ, ದಪ್ಪ ಹೋಗಲ್ಲ ಅದು, ತುಂಬಾ ದಪ್ಪ ಇದೆ.
ಹೋಗಲ್ಲ ಬಿಡು, ಏನೋ ನುಂಗ
ದಪ್ಪ ಇದೆ. ಮುಟ್ಟಿದ್ರೆ ಇಲ್ಲಿ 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 ಸೌಂಡ್.
ಇಲ್ಲಿ ಇಲ್ಲಿ ಇಲ್ಲಿ.
ನಮಗೆ ಮೀಟ್ರ್ ಆಫ್.
ಎಲ್ಲಿಲ್ಲ ಸೆಂಟ್ರಲ್ಲ, ಈ ಕಡೆನಾ?
ಇನ್ನೊಂದು ಸ್ವಲ್ಪ ಮುಂದೆ, ಅಲ್ಲೇ. ಅಲ್ಲೇ.
ಎಲ್ಲಿದ್ಯೋ ಬಂಗಾರಿ, ಎಲ್ಲಿದ್ಯಪ್ಪ? ಹಾಂ, ಇಲ್ಲೇ ಅವನಲ್ಲ. ಓಲೋಲು ಸೌಂಡ್ ಸೌಂಡ್ ಶಿವಕುಮಾರ್, ಬನ್ನಿ ಬನ್ನಿ, ಸೌಂಡ್ ನೋಡಿ.
ಹಾಂ ಹಾಂ ಹಾಂ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಹತ್ರ ಬನ್ನಿ.
ಏನಪ್ಪ ಇಷ್ಟೊಂದು ಗಲಾಟೆ ಮಾಡ್ತಾವನೆ? ಮುಖ ಕಾಣಿಸ್ತಾ ಇದೆಯಾ?
ನೋಡಿದ್ರ ಸೌಂಡು?
ಮುಖ ಮುಖ ಮುಖ.
ಇರಿ ಇರಿ, ಸೌಂಡ್ ಕೇಳಿಸ್ಕೊಳ್ಳಿ.
ಜೋರಾಗೇ ಇದೆ.
ಹಾಂ, ಸೌಂಡ್ ಕೇಳಿಸ್ಕೊಳ್ಳಿ.
ಹಾಂ ಹಾಂ ಹಾಂ, ಮುಖ ಅಲ್ಲೇ ಇದೆ, ಮುಂದೆ ಇದೆ.
ಇರಲಿ ಇರಲಿ. ನೋಡಿದ್ರಾ ಅದರ ಸೌಂಡು?
ಈ ಪಾರ್ಟಿ ಅಲ್ಲ, ಇಷ್ಟು ನಾವೆಲ್ಲೂ ನೋಡಿಲ್ಲ.
ಎಲ್ಲಿದ್ಯಪ್ಪ ಬಂಗಾರ?
ಬಾರೋ ಬಾರೋ ನನ್ನ ಹಿಂದೆ ಹಿಂದೆ ಬಾ, ನಡಿ ನಡಿ ನಡಿ.
ನಡಿಯ, ನೀನು ಹೋಗ್ಬಿಡ್ತೇನೆ. ನಡಿಯ ನಡಿಯ, ಹೋಗ್ಲಿ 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 ಬಿಡ್ರಿ, ಎಲ್ಲರೂ ಹೋಗ್ಲಿ, ಎಲ್ಲ ಎಲ್ಲ ಚೆನ್ನಾಗಿ. ಅದ್ರ ಬನ್ನಿ ಹೆಂಗೆ ಆ ಜಾಗ ನೋಡ್ತಾವ ನಾನು.
ಜಾಗ ನೋಡ್ತಾವ, ಸೇಫ್ಟಿ.
ಹ್ಞೂ ಹಾಂ ಸರಿ. ಎಲ್ಲೂ ಹೋಗಲ್ಲ ಇದು, ಎಲ್ಲೂ ಹೋಗಲ್ಲ. ಮುಗೀತು. ಶಿವಕುಮಾರ, ಸೀದಾ ಸೈಡ್ಗೆ ಹಾಕಿ ಕ್ಲೀನಾಗಿ, ಸೈಡ್ಗೆ ಹಾಕ್ಬಿಡಿ ಕ್ಲೀನಾಗಿ.
ಚೀಲ ಇಟ್ಕೊಳ್ಳ. ಒಂದು ನಿಮಿಷ ಒಂದು ನಿಮಿಷ
ಇರಿ ಇರಿ ಇರಿ, ಹೋಯ್ತಾನೆ ಅವನೇ, ಹೋಯ್ತಾನೆ ನೋಡೋಣ. ನಡಿಯಪ್ಪ, ಸಾಕು ಸಾಕು ಶಬ್ದ.
ನಿಮಿಷ ನಿಮಿಷ.
ಹೋಯ್ತಾನೆ ಹೋಯ್ತಾನೆ.
ಅವತ್ತು ರಾತ್ರಿ ನಮ್ಮನೆಗೆ ಒಂದಿತ್ತು ಒಂದು.
ಲವಣ ಚೀಲ, ಲವಣ ಚೀಲ.
ಇರ್ರಿ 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 ಇರ್ರಿ.
ಹಾಂ ಹಾಂ ಹಾಂ.
ನೋಡೋಣ ಅವ್ನ ಸೌಂಡು.
ಹಾವಿತ್ತು ಅಂದ್ರೆ ಇನ್ಸೂರೆನ್ಸ್ ಏನಿರಲಿಲ್ಲ, ಯಾರನ್ನ ಮಕ್ಕಂದ್ರೆ.
ಇದೆ ಇವರು ರಾತ್ರಿ ಕೆಲಸ ಮುಗಿಸ್ಕೊಂಡ್ ಬರುವಾಗ
ಏನೋ ಹೋಗಲ್ಲ ಸ್ಲೋ ಅಂದ್ರ ನೋಡಿದ್ರ?
ಮಾಮೂಲಿ.
ಹಾ, ಒಂದು ಇದ್ಕೊಡ. ಸೌಂಡ್ ನೋಡಿದ್ರ ಶಿವಕುಮಾರ್? ಈ ಥರ ಸೌಂಡ್ ಏನಾರ ಕೇಳಿದ್ರ? ಹುಷಾರ್, ಮೇಲೆ ಗಟ್ಟಿಗೆ ಇಟ್ಕೊಳ್ಳಿ. ಅವ್ರಂದ್ರು ಓಡಾಡ್ತಾನೆ ಇಲ್ಲ, ನಿಧಾನಕ್ಕೆ ಹೋಯ್ತಾ ಐತೆ, ಮುಂದಕ್ಕೆ ಮೂವ್ ಆಯ್ತಿಲ್ಲ ಅಂದ್ರಿ. ಈಗ ನೋಡಿದ್ರ ನಾನು ಬಂದ ತಕ್ಷಣ ಹೆಂಗೋಯ್ತು? ಕುಡಿಮ್ಮ, ಕುಡಿ.
ಅಲ್ಲ, ಅಷ್ಟು ಮೇಲಕ್ಕೆ ಎಗಿರೋದು ನಾನು ಇದೇ ಫಸ್ಟ್ ನೋಡಿದ್ದು.
ಸೌಂಡ್ ನೋಡಿದ್ರ ಕೇಳಿದ್ರಮ್ಮ ಹೆಂಗೈತೆ?
ಅಯ್ಯಪ್ಪ, ಅದು ಪುಣ್ಯ. ಇವತ್ತೇನು ಅಂತ ಹೇಳಿದ್ರೆ, ನಾನು ಅಲ್ಲಿ ಹಸುಗೆ ಇದಾಕಕ್ಕೆ ಅಂತ ಬಂದೆ.
ಹಾಂ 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 ಹಾಂ
ಹಿಂಗೆ ಬರುವಾಗ ಹಿಂಗೆ ಬರೋದು, ಹಿಂಗೆ ಮೂವ್ ಆಯ್ತದು.
ಹಾಂ.
ಮೂವ್ ಆದ ತಕ್ಷಣ ಅಲ್ಲೋಗಿ ಸೇರ್ಕೋತು. ಇಲ್ಲಾಂದ್ರೆ ಖಂಡಿತ ಪಾಪ ಇವ್ರು ಕೈ ಹಾಕ್ಬಿಟ್ರೆ ಇವತ್ತು ಏನಾದ್ರು ಒಂದು ಆಗಿರೋದು.
ಓ, 100% ಬಿಡಿ ನೀವು ಹೇಳೋದೇ.
ಅದೇನೋ ಅಲ್ಲ ಅಲ್ಲ, ದೇವ್ರೇ
ಇಲ್ಲ,
ಅಲ್ಲಲ್ಲ, ಭಗವಂತನ ದಯ.
ದೇವರೇ ಕಾಪ.
ಈಗ ಅದು ಉಳಿತು, ಅವ್ರಿಗೂ ಏನೋ ಹೆಚ್ಚು ಕಡಿಮೆ ಆಗಲಿಲ್ಲ.
ಅದೇ ಹೇಳಿದ್ದು. ಹಾ, ಇಲ್ಲ, ನಾನು ನೋಡದೆ ಇದ್ದಿದ್ರೆ ಪಾಪ ಅವ್ರು ಬಂದು ಕೈ ಹಾಕಿರೋರು ಇವಾಗ ಕಸ ತೆಗಿಯಕ್ಕೆ.
ಅಕ್ಕ ನಾನು ಹಿಂಗೆ ಎತ್ತನ ಅಂತಾನೆ ಬಂದಿದ್ದು.
ಹಾಂ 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 ಹಾಂ. ಹುಷಾರಪ್ಪ, ಎಲ್ಲೇ ಕೈ ಹಾಕ್ಬೇಕಾದ್ರು ಕಡ್ಡಿ ಇಟ್ಬಿಟ್ಟು ಕೈ ಹಾಕ್ರಿ.
ಹಾಂ, ನಾನು ಅದನ್ನೇ ಹೇಳಿದೆ,
ಅದಕ್ಕೆ ಈ ಅಮ್ಮ
ಇದೆಲ್ಲ ಅದು
ಕಡ್ಡಿ ಇಟ್ಕೊಂಡು ಮಾಡಿ ಅಂತ.
ಹೇಳಿದ್ಕೇನೆ
ಎಕ್ಸ್ಪೀರಿಯನ್ಸು, ಅರ್ಥ ಆಯ್ತಾ?
ಐತೆ ಆ ಒಂದು ಇದಕ್ಕೇನೆ.
ಓಕೆ, ಜೈ ಶ್ರೀರಾಮ್.
ದೇವರೇ ಕಣ್. ಶ್ರೀರಾಮ್.
ಜೈ ಶ್ರೀರಾಮ್.
ಮೇಡಮ್.